Hi, hello, good morning, welcome back to my YouTube channel. ಇವತ್ತು ದಸರಾ ಹಬ್ಬ, ಹಾಗಾಗಿ vlog ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತು ಪಿತೃಪಕ್ಷ ಮಾಡ್ತಾ ಇದ್ದೀವಿ. ಸೊ ಬನ್ನಿ, vlog ಹೇಗೆ ಹೋಗುತ್ತೆ ನೋಡೋಣ. ಸೊ ಪಿತೃಪಕ್ಷ ಮಾಡುವಾಗ ಬಾಗಿಲಿಗೆ ರಂಗೋಲಿ ಬಿಡಬಾರ್ದು, ಹಾಗಾಗಿ ಬರೀ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಪೂಜೆ ಎಲ್ಲ ಆದಮೇಲೆ ನಾನ್ ವೆಜ್ ಅಡುಗೆ ಮಾಡಬೇಕಲ್ವ, ಅದಕ್ಕೆ ಫಸ್ಟು ದೇವ್ರ ಪೂಜೆ ಮುಗಿಸ್ಕೊಬಿಡ್ತೀನಿ. ಆ ನಂತರ ನಾನ್ ವೆಜ್ ಮಾಡ್ತೀನಿ. ನಾನ್ ವೆಜ್ ಮುಟ್ಟಿದ ಮೇಲೆ ದೇವ್ರ ಪೂಜೆ ನಾವು ಮಾಡಲ್ಲ.
ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಚಿಕನ್ ತೊಳಿತಾ ಇದ್ದೀನಿ. ಯಾಕೆಂದರೆ ಕಬಾಬ್ಗೆ ಕಲ್ಸಿಕ್ಬೇಕು, ಹಾಗಾಗಿ ಅದು ಚೆನ್ನಾಗಿ ನೀರು ಸೋರ್ಕೊಂಡ್ರೆ ಕಬಾಬ್ ಕಲ್ಸಕ್ಕೆ ಸರಿ. ಯಾಕಂದ್ರೆ ನೀರು ಮಿಕ್ಸ್ ಮಾಡಲ್ಲ ನಾನು ಕಬಾಬ್ಗೆ, ಕಲ್ಸುವಾಗ್ಲೂ ನೀರು ಹಾಕಲ್ಲ ನಾನು, ಮೊಟ್ಟೆ ಹಾಕ್ಕೊಳ್ತೀನಿ ಒಂದು ಸಾಕು. ಸೊ ಚಿಕನ್ ಚಾಪ್ಸು ಮತ್ತು ಕಬಾಬ್ ಮಾಡಬೇಕು, ಮತ್ತು ಸ್ವಲ್ಪ ಮಕ್ಳಿಗೆ ಬಿರಿಯಾನಿ. ಹಾಗಾಗಿ ಚಿಕನ್ ಫಸ್ಟು ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಟನ್ ತೊಗೊಂಬಂದಿನಿ, ಮಟನು ಕ್ಲೀನ್ ಮಾಡಬೇಕು. ನೀವು ಅನ್ಕೋಬೋದು, ಇದು ನಾನ್ ವೆಜ್ ಮಾಡ್ತಾ ಇದ್ದೀರಾ, ಪೂಜೆ ಎಲ್ಲ ಮಾಡಿದ್ದೀರಾ ಅಂತ.
ತರಿಸ್ಲಾ?
ಹೌದು, ನಾವು ಇದೇ ಹಬ್ಬದಲ್ಲಿ ಹಿರೀಕರಿಗೆ ಎಡೆ ಇಕ್ಕೋದು, ಅಜ್ಜಿ ತಾತಂಗೆ ಮಾವನ್ಗೆ ಎಲ್ಲ. ಹಾಗಾಗಿ ನಾವು ಮಾಡಲೇಬೇಕು ನಾನ್ ವೆಜ್ಜು. ನಾನು ಅದೇ ಕಾರಣಕ್ಕೆ ನವರಾತ್ರಿ ಹಬ್ಬದಲ್ಲಿ 9 ದಿವಸ ಪೂಜೆ ಮಾಡ್ತಾರಲ್ಲ, ನಾನು ಅದನ್ನು ಪೂಜೆಗೆ ಅಡುಗೆ ಎಲ್ಲ ಮಾಡ್ಕೋಬೇಕು, ಅದಕ್ಕೆ ಎಲ್ಲ ವಾಶ್ ಮಾಡಿ ಇಕ್ತಾ ಇದ್ದೀನಿ. ಅದಕ್ಕೇನೆ ಫಸ್ಟೇ ನಾವು ದೇವ್ರ ಪೂಜೆ ಮಾಡಿಬಿಟ್ಟು ಆ ನಂತರ ನಾನ್ ವೆಜ್ ಮುಟ್ಟೋದು. ಅಲ್ಲಿವರೆಗೂ ನಾನು ಮುಟ್ಟಿರಲ್ಲ, ತಗೊಬಂದು ನಮ್ಮ ಮನೇಲಿ ಈಚೆ ಇಟ್ಟಿರ್ತಾರೆ. ಆಮೇಲೆ ನಿಧಾನಕ್ಕೆ ಎತ್ಕೊಂಡು ಒಂದೊಂದೇ ಕ್ಲೀನ್ ಮಾಡಿ ಇಟ್ಕೋತೀನಿ. ಸೊ ನಮ್ಮ ಅತ್ತಿಗೆ ಬರ್ತಾರೆ, ಅವ್ರಿಗೆ ಹೇಳಿದ್ದೀನಿ, ಅವ್ರು ಬಂದರೆ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಅವ್ರು ಬಂದರೆ <laughs> ಸಾಕು ನನಗೆ, ಎಲ್ಲ ಹೆಲ್ಪು ಅವರೇ ಅರ್ಧಕ್ಕರ್ಧ ಮಾಡ್ಕೊಟ್ಬಿಡ್ತಾರೆ. ನಾನು ಸಣ್ಣ ಪುಟ್ಟದೆಲ್ಲ ಮಾಡ್ಕೋತೀನಿ, ಯಾಕಂದರೆ ಕೆಲವೊಂದಕ್ಕೆಲ್ಲ ಅಳತೆ ಪ್ರಮಾಣ ಎಲ್ಲ ನಂಗೆ ಅಷ್ಟು ಗೊತ್ತಿರಲ್ಲ. ಅವ್ರಿಗೆ ಅಡುಗೆ ಮಾಡಿ ಗೊತ್ತು ಚೆನ್ನಾಗಿ ನಮ್ಮ ಅತ್ತಿಗೆಗೆ, ಹಾಗಾಗಿ ಅವ್ರು ಮಾಡ್ಕೋತಾರೆ. ನಾ ಅವ್ರಿಗೇನಿದ್ರು ಸೈಡ್ ಹೆಲ್ಪರ್ ಥರ ರುಬ್ಕೊಡೋದು, ಅಳತೆ ಎಷ್ಟು ಬೇಕಷ್ಟು ಕೇಳ್ಬಿಟ್ಟು ಹಾಕೋದು, ಈ ಥರ ಮಾಡ್ತೀನಿ. ಸೊ ನಾವು ಸುಮಾರು ವೆರೈಟಿ ಮಾಡ್ತೀವಿ, ಯಾಕಂದರೆ ಅವ್ರಿಗೇನೇನು ಇಷ್ಟ ಅದೆಲ್ಲ ಮಾಡಬೇಕಲ್ವಾ. ಒಂದು 4 ಚಪಾತಿ, ಮತ್ತು ಎಗ್ ಬುರ್ಜಿ, ಮತ್ತು ಕಬಾಬು, ಮತ್ತು ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಬಿರಿಯಾನಿ, ಇಷ್ಟು ಐಟಮ್.
ಇದೇನು? ಬಟ್ಟೆ
ಬೋಟಿ ಗಿಟಿ ಇಲ್ಲ, ಆಗಲ್ಲಪ್ಪ, ಇಷ್ಟಕ್ಕೆ ಸುಸ್ತಾಗ್ಬಿಡುತ್ತೆ. ಗುಡ್ಡೆ ಮಾಂಸ ತಂದಿರ್ತಾರಲ್ಲ, ಅದರಲ್ಲೇ ಬೋಟಿ ತಲೆ ಕಾಲೆಲ್ಲ ಬಿದ್ದಿರುತ್ತೆ, ಅದನ್ನೇ ನೀಟಾಗಿ ವಾಶ್ ಮಾಡಿ ಹಾಕೋದು, ಮಿಕ್ಸ್ ಸಾಂಬಾರು.
ಮಿಕ್ಸ್ ಮಾಡಿ ಹಾಕ್ಬಿಡೋದು,
ಸೊ ನಾವು ಮಟನು ಅಷ್ಟೇ, ನಾವು ಮುಸ್ಲಿಮ್ಸ್ ಹತ್ರ ಮುಸ್ಲಿಮ್ಸ್ ಕಟ್ ಮಾಡ್ತಾರಲ್ಲ ಆ ಮಟನ್ ತರಲ್ಲ ನಾವು ಇದಕ್ಕೆ.
ಸಪ್ರೇಟ್ ಇಲ್ಲ ಬೋಟಿ ಗೊಜ್ಜು.
ನಮ್ಮ ಹಿಂದೂಗಳೇ ಕಟ್ ಮಾಡ್ತಾರೆ ಅಂಥ ಮಟನ್ ಅಂದರೆ ಗುಡ್ಡೆ ಮಾಂಸನೇ ತೊಗೊಂಡು ಬರೋದು. ನಾವು ಅಂಗಡಿ ಮಟನ್ ತರಲ್ಲ, ನಾರ್ಮಲ್ ಡೇಸಲ್ಲಿ ತಿಂತೀವಿ, ಅಂಗಡಿ ಮಟನ್ ಇಲ್ಲ ಅಂತಲ್ಲ. ಬಟ್ ಈ ಹಬ್ಬಕ್ಕೆ ಮಾತ್ರ ನಾವು ನಮ್ಮ ಹಿಂದೂಗಳು ಕಟ್ ಮಾಡಿರೋಂಥ ಮಾಂಸನೇ ತೊಗೊಬಂದು ಮಾಡುವಂಥದ್ದು. ಸೊ ಓಕೆ, ಇವತ್ತಿನ vlog ಹೇಗೆ ಹೋಗುತ್ತೆ ನೋಡೋಣ. ಸೊ ನನ್ನ ಮಗಳು ಮೈಕ್ ಬೇರೆ ತರಿಸಿದ್ನಲ್ಲ, ಮೈಕ್ ಹಾಕೊಂಡು ಮಾತಾಡು ಹೆಂಗಿರತ್ತೆ ನೋಡೋಣ ಅಂತ ನನ್ನ ಮಗಳು ಹಾಕಿದ್ದಾಳೆ, ನೋಡೋಣ ಹೇಗಿರತ್ತೆ ಅಂತ. ನಾನು ಎಡಿಟ್ ಮಾಡಿದಾಗ ಗೊತ್ತಾಗ್ತಾ ಇದ್ದೀನಿ.
ಗೈಸ್.
ಸೊ ಇವಾಗ ಮನೆ ಪೂಜೆ ಒಂದು ಹಾಕ್ಬಿಟ್ರೆ ಮನೆ ಪೂಜೆ ಆಯಿತು. ಸೊ ಇನ್ನೇನಿದ್ರು ಅಡುಗೆ ಕೆಲಸಗಳು ಮಾಡ್ಕೋಬೇಕು. ನಾವು ನೈಟ್ ಇಕ್ಕಲ್ಲ, ನಮ್ಮ ಅಪ್ಪನ ಮನೆಯಲ್ಲೆಲ್ಲ 7:30 ಪೂಜೆ ಮಾಡ್ತಾರೆ, ಅಂದರೆ ಹಿರೀಕರ ಗೆಳೆ ಇಕ್ಕಿ.
ನಮ್ಮ ಯಜಮಾನ್ರ ಮನೆ ಕಡೆ ಎಲ್ಲ ಕರೆಕ್ಟಾಗಿ 3:30ಯಿಂದ 4:30 ಲಾಸ್ಟು, ಅಷ್ಟರಲ್ಲೇ ಪೂಜೆ ಮಾಡೋದು ಇವರು ಬೆಳಕಿರುವಾಗ್ಲೇನೆ. ಮತ್ತೆ ತಗೊಂಡೋಗಿ ಮೇಲೂ ಇಡ್ತೀವಿ ನಾವು ಎಡೆಗಿಕ್ಕಿರುವಂಥದ್ದನ್ನ. ಸೊ ಹಾಗಾಗಿ ಬಟ್ಟೆ ಎಲ್ಲ ತಂದಿದ್ದೀವಿ. ಮತ್ತೆ ಆಮೇಲೆ ತಿಂಡಿಗಳು ಮಾಡಿದ್ದೀನಿ, ಚಕ್ಲಿ, ರವೆ ಉಂಡೆ, ನಿಪ್ಪಟ್ಟು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ಮಾಡಿದ್ದೀನಿ. ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಈ ಸತಿ, ಯಾಕಂದರೆ ನಾನು ಸ್ವಲ್ಪ ನನ್ನ ಮಗನಿಂದ ಫೀವರ್ ಬಂದ್ಬಿಟ್ಟು ಈ ಸತಿ ಯಾಕೋ ಒಂದು ವಾರದವರೆಗೂ ಸಖತ್ ಸುಸ್ತು ಮಾಡಿಸ್ಬಿಡ್ತು. ಸೊ ನಿನ್ನೆ ಮೊನ್ನೆಯಿಂದ ಆರಾಮಿದ್ದೀನಿ. ಆಮೇಲೆ ಮನೆ ಕ್ಲೀನಿಂಗ್ ಬೇರೆ ಇತ್ತಲ್ವಾ, ಓ ಟೆನ್ಷನಲ್ಲಿ ಆಗೋದಿಲ್ಲ ಅಂದ್ಬಿಟ್ಟು ನಾನು ಏನು ವ್ಲಾಗು ಮಾಡಿಲ್ಲ. ಸೊ ಇವತ್ತೇ vlog ಸ್ಟಾರ್ಟ್ ಮಾಡಿರೋದು. ಮತ್ತು ಲೈಟು ತರಿಸಿದ್ದೀನಿ ಅಮೆಜಾನ್ನಲ್ಲಿ, ತುಂಬ ಚೆನ್ನಾಗಿದೆ. ಮೈಕು ಚೆನ್ನಾಗಿದೆ ಅಂತ ನನ್ನ ಮಗಳೇ ಹೇಳಿದ್ದಾಳೆ. ಬಟ್ ನಾನು ಇನ್ನೂ ಮಾತಾಡಿ ನಾನು ಅದನ್ನು ಎಡಿಟಿಂಗ್ ಮಾಡುವಾಗ ಕೇಳಿಸ್ಕೊಂಡಾಗ ನನ್ಗೆ ಗೊತ್ತಾಗುತ್ತೆ ಅದೆಷ್ಟು ಚೆನ್ನಾಗಿ ಕ್ಲಾರಿಟಿಯಾಗಿ ನಿಮಗೆ ವಾಯ್ಸ್ ಕೇಳಿಸ್ತಾ ಇದೆ ಅಂತ. ಓಕೆನಾ? ಫಸ್ಟ್ ಎಲ್ಲ ಅಷ್ಟೊಂದು ಕ್ಲಾರಿಟಿಯಾಗಿ ನಿಮಗೆ ಕೇಳಿಸ್ತಿರ್ಲಿಲ್ಲ ಅಂತ.
ನೋಡಿ, ಇಲ್ಲಿ ರೆಡ್ಡು ಮತ್ತು ಗ್ರೀನ್ ಕಲರ್ ಲೈಟ್ ಬಂದರೆ ಅದಕ್ಕೆ ಸ್ವಲ್ಪ ಬ್ಯಾಟ್ರಿ ಲೋ ಇರುತ್ತಂತ, ಅಂದ್ರೆ ವರ್ಕ್ ಆಯ್ತೈತೆ.
ಅದೆಲ್ಲ ಆಮೇಲೆ ರಿವ್ಯೂ ಕೊಡೋಣ, ಓಕೆನಾ? ಹಾಗಾಗಿ ಮೈಕ್ ಹಾಕೊಂಡು ಮಾಡ್ತಾ ಇದ್ದೀನಿ. ಲೈಟ್ ಇನ್ನೂ ಸೆಟ್ ಮಾಡಬೇಕು, ಇನ್ನು ಸ್ವಲ್ಪ ಕಿಚನ್ನು ಸೆಟ್ ಮಾಡಬೇಕು, ಯಾವುದು ನನಗೆ ಇನ್ನೂ ಸೆಟ್ ಆಗಿಲ್ಲ.
ಟನ್ ಟನ್.
ಹಾಗಾಗಿ ಹಬ್ಬ ಮುಗಿಸ್ಬಿಡೋಣ ಫಸ್ಟು, ಆಮೇಲೆ ನಿಧಾನಕ್ಕೆ ಅದೆಲ್ಲ ಮಾಡ್ಕೊಂಡ್ರು ಆಗುತ್ತೆ. ಮೇನ್ ಹಬ್ಬ ಕ್ಲೀನಾಗಿ ಆಗಬೇಕು, ಅದು ಇಂಪಾರ್ಟೆಂಟು. ಕ್ಲೀನಾಗಿ ಮಡಿಯಿಂದ ಶ್ರೇಷ್ಠವಾಗಿ ಮಾಡಿದ್ರೆ ಹಬ್ಬ ತುಂಬಾ ಇಂಪಾರ್ಟೆಂಟು. ಎಲ್ಲ ಹಬ್ಬನೂ ನಾವು ಎಷ್ಟು ಇದಾಗಿ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ನಾವು ಇದಕ್ಕೆ ಕಾನ್ಸಂಟ್ರೇಷನ್ ಕೊಡಬೇಕು, ಹಿರೀಕರಿಗೆ ಮಾಡುವಂಥದ್ದು. ಹಾಗಾಗಿ ಇದು ಮುಗಿಸ್ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸಗಳೆಲ್ಲ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಸದ್ಯಕ್ಕೆ ಈ ಕೆಲಸಗಳು ಮಾಡ್ತಾ ಇದ್ದೀನಿ. ಹಾಗಾಗಿ ಸಣ್ಣ ಪುಟ್ಟ ವ್ಲಾಗ್ಗಳು, ಶಾಪಿಂಗ್ ವ್ಲಾಗ್ಗಳು, ತಿಂಡಿಗಳು ಮಾಡಿರುವಂಥದ್ದು ಯಾವುದನ್ನು ನಾನು ವಿಡಿಯೋ ಮಾಡಿಲ್ಲ, ಓಕೆನಾ? ಸಿಗೋಣ ಆಮೇಲಿಂದ. ನಮ್ಮ ಅತ್ತಿಗೆ ಬಂದಮೇಲೆ ವ್ಲಾಗ್ ಮಾಡಿಸ್ತೀನಿ.
ನಮ್ಮಮ್ಮ ತುಂಬ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾನು ಹೊಸದಾಗಿ ಸ್ಟವ್ ತೊಗೊಂಡ್ಬಂದಿದ್ದೀನಿ, ದೊಡ್ಡ ಸ್ಟವ್. ಆಮೇಲೆ ಇನ್ನು ತೋರಿಸ್ತಾಳೆ ಇರಿ ನನ್ನ ಮಗಳು. ಸೊ ನಮ್ಮಲ್ಲಿ ದೊಡ್ಡದು ಸ್ಟವ್ ಇರಲಿಲ್ಲ ಅಡುಗೆ ಮಾಡೋವಂಥದ್ದು. ಸೊ ನಮ್ಮ ಅಣ್ಣನ ಮನೆಯವರು ದುಡ್ಡು ಕೊಟ್ಟಿದ್ರಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ ಗೌರಿ ಹಬ್ಬಕ್ಕೆ, ಸರಿ ಅದು ಅಮೌಂಟ್ ಇತ್ತು ತೊಗೊಂಡೋಗ್ಬಿಟ್ಟು ಮತ್ತೆ ಯಾವಾಗಲೂ ಎಂತಿಗೆ ಬಟ್ಟೆಗೆ ದುಡ್ಡು ಹಾಕೋದು. ಅವರು ಆ್ಯಕ್ಚುಲಿ ಸೀರೆ ತೊಗೊಳಮ್ಮ ನಿಂಗೆ ಇಷ್ಟ ಬಂದಿದ್ದು ಅಂತ ಕೊಟ್ಟಿದ್ರು. ಅವ್ರೇನು ತೊಗೊಂಬರಲ್ಲ ಸೀರೆ, ಯಾಕೆಂದರೆ ನನಗೆ ಇಷ್ಟ ಆಗಲ್ಲ ಕೆಲವೊಂದೆಲ್ಲ ಅಂತ. ಈ ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ಹಾಗಾಗಿ ಅವ್ರು ತೊಗೊಂಬರಲ್ಲ, ಕಾಸು ಕೊಡ್ತಾರೆ ಪ್ರತಿ ವರ್ಷನೂ. ಸೊ ಆ ದುಡ್ಡು ಯಾಕೆ ವೇಸ್ಟ್ ಮಾಡೋದು, ಮತ್ತೆ ಬಟ್ಟೆ ತೊಗೊಂಡು ಇನ್ವೆಸ್ಟ್ ಮಾಡಿ ಇಷ್ಟ ಆಗಲಿಲ್ಲ. ಹಾಗಾಗಿ ಮನೆಗೆ ಉಪಯೋಗ ಅಂತ ತರೋಣ ಅಂದ್ಬಿಟ್ಟು ಸ್ಟವ್ ತೊಗೊಂಡು ಬಂದಿದ್ದೀನಿ. ನನ್ನ ಮಗಳು ತೋರಿಸ್ತಾಳೆ ನೋಡಿ, ಆಮೇಲೆ ರೇಟ್ ಹೇಳ್ತೀನಿ ನಾನು, ತೋರ್ಸಲ್ಲ.
ಸೊ ಇವ್ರು ಬಂದ್ಬಿಟ್ಟು.
ಸೊ ಫ್ರೆಂಡ್ಸ್, ಇದೇ ನೋಡಿ ನಮಗೆ ಹೊಸದು ಸ್ಟವ್ ತೊಗೊಂಡು ಬಂದಿರೋದು, ಸ್ಟೀಲ್ದು. ಸೊ ಅವಾಗೆಲ್ಲ ಕಬ್ಬಣದ ಬರ್ತಿತ್ತು, ಆಂಟಿ ಅವರೆಲ್ಲ ಸ್ಟೀಲ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಸ್ಟೀಲ್ದು ಸ್ಟವ್ ತಂದಿದ್ದೀನಿ ಹೊಸದು. ಸೊ ಇದರ ಪ್ರೈಸ್ ಬಂದು ನಾನು ಅವರು 2500 ಕೇಳಿದ್ರು, ನಾವು 1900 ಬಾರ್ಗಿನ್ ಮಾಡಿ ತಗೊಂಡು ಬಂದಿದ್ದೀವಿ. ನೋಡೋಣ, ಇವತ್ತೇ ಫಸ್ಟ್ ಯೂಸ್ ಮಾಡ್ತಾ ಇರೋದು. ಸೊ ಫಸ್ಟ್ ಇವಾಗ ಬಿರಿಯಾನಿ ಮಾಡೋಣ, ಓಕೆ?
ಏನೋ ಅದೇ ಗಮ್ ಬೇಕು ಅಂದರೆ.
ಮನಸ್ನೆಲ್ಲ ನೀನು ಕುಕ್ ಮಾಡೋ ಥರ ಜೋರಾಗಿ ಬೇಡ.
ಮಾಡ್ಲಾ ಜೋರಾಗಿ ಕಳ್ಳ?
ಆ ಹುಡುಗರನ್ನೆಲ್ಲ ಎದುರ್ಸ್ಕೊಂಡು ನೀನು ಎಷ್ಟು ಬೇಕು ಅಷ್ಟು ಕೊಟ್ಕೋಬೇಕು.
ನೋಡಿ, ಇಷ್ಟು ಬೇಕು, ಮಧ್ಯಮ, ಕೆಳ, ಮೇಲೆ, ಈ ರೀತಿ ಇರ್ತವೆ.
ಹ್ಞೂ ಹ್ಞೂ
ಇದು ಮಧ್ಯಮ ಅಂತ ಇರ್ತಾರೆ.
ಹ್ಞೂ ನೀನು ಅಡ್ವರ್ಟೈಸ್ಮೆಂಟ್ ಕೊಡೋಕೆ ಹೋಗು.
ಏನೋ ಇದು ಮಧ್ಯಮ, ಇದು ಹಂಗೆ ಬರ್ತಾ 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 ಮೇಲೆ ಅಂತಾರೆ.
ಸಾಕು ಬಿಡು, ಆ ಹುಡುಗರು ಇದು ಮಾಡ್ಕತ್ತವೆ.
5 ನಿಮಿಷದಲ್ಲಿ ನೀವು ಎಂಥ ಅಡುಗೆನೂ ಮಾಡ್ಬೋದು ಬೇಕಾರೆ. ಈ ಉರಿ ಇದ್ರೆ 5 ನಿಮಿಷದಲ್ಲಿ ಈ ಥರ ಸ್ಟವ್ ಇದ್ರೆ.
ಇಂಥ ಸ್ಟೋವ್ ಇದ್ರೆ, ಇಲ್ಲಾಂದ್ರೆ ಅಡುಗೆನೇ ಮಾಡಲ್ಲ ಜನ.
ನಾವು ಮಾರಾಟ ಮಾಡ್ತಾ ಇಲ್ಲ.
ಇಲ್ಲಾಂದ್ರೆ ಅಡುಗೆನೇ ಮಾಡಲ್ಲ ಜನ.
ಇದು ಬಿಟ್ಬಿಡ, ಇದೇ ಇಟ್ಕೊಂಡೈತಲ್ಲ, ಅದು ಇಟ್ಕೊಂಡೈತಲ್ಲ.
ಅವನಿಗೆ ಭಯ ಆಗ್ಬಿಟ್ಟೈತೆ ಈ ಅಪ್ಪ ಜೋರ ಕೊಟ್ಬಿಟ್ಟು.
ಆಯ್ತಮ್ಮ.
ಆಫ್ ಮಾಡ.
ಸೊ ಇವಾಗ ನಮ್ಮ ಅತ್ತಿಗೆ ಬಂದಿದ್ದಾರೆ, ಅವರು ಅಡುಗೆ ಮಾಡ್ತಾರೆ. ಮಟನ್ ಸಾಂಬಾರು, ಚಿಕನ್ ಫ್ರೈ ಎಲ್ಲ ಅವ್ರು ಮಾಡ್ಕೊಳ್ತಾರೆ, ಬಿರಿಯಾನಿ ಎಲ್ಲ. ನಾನು ಸಣ್ಣ ಪುಟ್ಟದ್ದು ಹೆಲ್ಪ್ ಮಾಡ್ತೀನಿ. ಹಾಗಾಗಿ ಹೊಸ ಸ್ಟವ್ ಅಂತ ಪೂಜೆ ಮಾಡ್ತಾಯಿಲ್ಲ, ನಾವೇನೇ ಅಡುಗೆ ಮಾಡಬೇಕಾದ್ರೂ ದೇವ್ರಿಗೆ ಅಂತ ಆವಾಗ ನಾವು ಹೀಗೇನೆ ಮಾಡೋದು. ಹಾಗಾಗಿ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಏನೇನು ಬೇಕೆಲ್ಲ ಕೊಟ್ಟರೆ ಸಾಕು, ಅವರು ಪಟ ಪಟ ಅಂತ ಮಾಡಿಬಿಡ್ತಾರೆ. ಸೊ ಈ ಸತಿ ಈ ಸ್ಟವ್ ತೊಗೊಂಡಿರೋದ್ರಿಂದ ಬೇಗ ಕುಕ್ ಆಗುತ್ತೆ ಮಟನ್ ಎಲ್ಲ. ಈ ಸ್ಟವ್ ಇದ್ದಾಗ ನಾವು ಕುಕ್ಕರಲ್ಲಿ ಕುಗ್ಸೋ ಅವಶ್ಯಕತೆ ಇರಲ್ಲ. ಕುಕ್ಕರಲ್ಲಿ ಕುಗ್ಸಿದ್ರೆ ಮಟನ್ ಜಾಸ್ತಿ ಬೆಂದೋಗ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಸೊ ಅವ್ರ ಪಾಟಿಗೆ ಅವ್ರು ಅಡುಗೆ ಮಾಡ್ತಾಯಿದ್ರು. ಅಷ್ಟೇ ನಾವಿಲ್ಲಿ ಏನೇನು ಮಾಡಿದ್ವಿ ಮನೇಲಿ ತಿಂಡಿ ಮತ್ತು ತಂದಿರೋ ಬಟ್ಟೆ, ಹಣ್ಣುಗಳು ಎಲ್ಲನೂ ನಮ್ಮ ಯಜಮಾನ್ರು ಜೋಡಿಸ್ಕೋತಾ ಬರ್ತಾಯಿದ್ದಾರೆ. ಇವಾಗ ಲಾಸ್ಟಲ್ಲಿ ಕಬಾಬ್ ಮಾಡ್ತಾಯಿದ್ದಾರೆ. ಕಬಾಬ್ ಮಾಡಿದ ತಕ್ಷಣ ಇಟ್ಬಿಟ್ಟು ದೀಪ ಅಂಟಿಸೋದಷ್ಟೇ.
ಲೆಗ್ ಪೀಸ್
ಒಂದೊಂದು ಎರಡೆರಡು ಇಡ್ತೀನಿ ಚಪಾತಿ.
ಆನಲ್ಲಿದೆ,
ಹೇಳಮ್ಮ, ಕೇಳ್ತಾರೆ.
ಆನಲ್ಲಿದೆ ಮಮ್ಮಿ.
ಅಪ್ಪ ಬರ್ತಾರೆ.
ಅದು ಬೀಡಿ, ಆ ಪೊಟ್ಣಗಳು ಎಲ್ಲ ಓಪನ್ ಮಾಡು.
ಆಯ್ತು, ಇದು ಕುಂಕುಮ ಉದುರಿಸ್ಬೇಕಾ?
ಬೇಡ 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 ಬೇಡ, ಅಲ್ಲಿಡು ಬಿಂದಿಗೆ ಪಕ್ಕ. ನಾಚಿಕೆ ನಾಚಿಕೆ.
Same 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 same.
So ನೋಡಿ ಗೈಸ್, ನಮ್ಮ ಮಾಮ ಬಂದಿದ್ದಾರೆ. ಫಸ್ಟ್ ಒಂದು ಕಲರ್ ಡ್ರೆಸ್ ಹಾಕೊಂಡಿದ್ರು, ಇವಾಗ ಇನ್ನೊಂದು ಗ್ರ್ಯಾಂಡಾಗಿ ರೆಡಿಯಾಗಿ ಬಂದವ್ರೆ ಅಂತೆ.
ಮಾಂಸ ತಿನ್ನಕ್ಕೆ ಪಡ್ಡೆ ಹೊಡ್ಕೊಂಡು.
ಬಾ.
ಸೊ ಫೈನಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲನೂ ರೆಡಿ ಮಾಡಿ ಮಾಡೋ ಅಷ್ಟರಲ್ಲಿ 3:30 ಆಗಿತ್ತು. ಸೊ ಕರೆಕ್ಟ್ ಟೈಮ್ ಆಯಿತು ಸರಿ ಅಂದ್ಬಿಟ್ಟು ಪೂಜೆ ಮುಗಿಸ್ಬಿಟ್ಟು ಇವಾಗ ತೊಗೊಂಡೋಗಿ ಈಚೆ ಹೋಗ್ತೀವಿ. ಈಚೆ ಹೋಗಾದ್ಮೇಲೆ ಮೇಲ್ಗಡೆಗೆ ತೊಗೊಂಡೋಗ್ಬಿಟ್ಟು ಇಡೋದು. ಏನೇನು ಪೂಜೆಯಲ್ಲಿ ಇಟ್ಟಿರ್ತೀವಲ್ಲ ಅದೆಲ್ಲ ಮೇಲೆ ಇಟ್ಬಿಟ್ಟು ಬಂದರೆ ಕಾಗೆ ಬಂದು ತಿನ್ನತ್ತೆ ಅಂತ ನಂಬಿಕೆ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಇಡಬೇಕು. ಅಂದರೆ ಸೂರ್ಯ ಮುಳುಗೋ ಅಷ್ಟರಲ್ಲಿ ಪೂಜೆ ಮುಗಿಸಿದ್ರೆ ನಾವು ಇಟ್ಟರು ಕಾಗೆ ಬಂದು ತಿನ್ನತ್ತೆ. ಆಮೇಲೆ ಕತ್ಲಾದ್ಮೇಲೆ ಏನು ಕಾಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಮಮ್ಮಿ ಬಪ್ಪ, ನಾ ಮಾಡ್ತೀನಿ ಬಾ. ಸರಿನಾ? ಅಡ್ಬಿಡು ಅಂತ ಹೇಳು, ಅಡ್ಬಿಡು ಅಂತ ಅವನಿಗೆ. ಅಡ್ಬಿಡು ಇನ್ನು ಹಂಗೆ. ಗುಡ್ ಗುಡ್. ನೋಡಿ ಮಾಮಿ, ನೋಡು ಕ್ಲೀನಾಗಿ. ಹಾಂ, I candle side candle ನೋಡು ನೋಡು.
ನಿಧಾನ ಧೂಪ ಹಾಕ್ಸಿ ಅವನ ಕೈಲಿ.
ಬಪ್ಪ ನೀನು ಧೂಪ.
ಹ್ಞೂ, ಸಾಕಿಡಪ್ಪ. ಹಾಂ, ಮಂಗಳಾರತಿ ನಮಸ್ಕಾರ ಮಾಡ್ಕೊಂಡು ಅಡ್ಬಿಡು.
ಟಾಯ್ಸ್ ಎಲ್ಲ ಕೊಡ್ಸಂತ ಕೇಳು.
ಹ್ಞೂ.
ಟಾಯ್ಸ್ ಟಾಯ್ಸ್ ಗೊಂಬೆಗಳು ಅದೇನೋ ಕೇಳ್ತಿಯಲ್ಲ.
ಹ್ಞೂ ಹ್ಞೂ.
ರಿಮೋಟ್ ಕಾರು ಎಲ್ಲ ಕೇಳು ಕೇಳು.
ಇದು ಲಾರಿ, ಲಾರಿಗಳು, ದೊಡ್ಡ ದೊಡ್ಡ ಲಾರಿಗಳು.
ಹ್ಞೂ.
ಲಾರಿಗಳು, JCB.
ಎಲ್ಲ ಬೇಕು ಅವನಿಗೆ. ಕೊಡಿಸ್ತೀಯ ಅಂತ.
ಅಲ್ಲಿ ಇಸ್ಕೊ, ಅಲ್ಲಿ ಕೇಳು, ಅಲ್ಲಿ ಕೊಡ್ತಾರೆ ಅವರು. ಅಲ್ಲಿ ಇಸ್ಕೋಬೇಕು ನೀನು. ಅವಾಗ ನಿಂಗೆ ಕೊಡ್ತೀನಿ, ಯಾರಿಗೂ ಕೊಡ್ಸಲ್ಲ.
ಯಾವ್ದೋ ಯೂಟ್ಯೂಬಲ್ಲಿ.
ಅಯ್ಯೋ, ನಮ್ಮ ಹುಡುಗಿನ ತೆಗೀರಿ. ಅವ್ನು ನಡ್ರಿ ಇವಾಗ ಈಚೆಗೆ.
ಅವ್ರಲ್ಲಿ ಅವ್ರು ಓಪನ್ ಮಾಡ್ತಾ ಪ್ಲೀಸ್ ತೋರಿಸು.
ಬಾಟ್ಲ್ ಓಪನ್ ಮಾಡ್ತಾರೆ ಅಂತ.
ರಿವರ್ಸ್ ರಿವರ್ಸ್ ತೆಗೀರಿ.
ಹಿಂಗೆ ಟೈಟ್ ಆಗುತ್ತೆ, ಅದು ಆಯ್ತಲ್ಲ.
ಆಯ್ತಾ?
ಅವ್ರು ಕುಡಿಯಕ್ ಬರಲ್ಲ, ಅದಕ್ಕೆ ಅವ್ರಿಗೆ ಓಪನ್ ಮಾಡಕ್ ಬರ್ತಾ ಇಲ್ಲ.
ಹಿಂಗೆ.
ಅಲ್ಲಲ್ಲಿ.
ಹಿಂಗ್ ಕುಟ್ಬೇಕು.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಹಂಗೆ.
ಹಾ.
ಇವಾಗ ತೆಗೀರಿ.
ಅವ್ರು ಕುಡಿಯಕ್ ಬರಲ್ಲ, ಅದಕ್ಕೆ ಅವ್ರಿಗೆ ಓಪನ್ ಮಾಡಕ್ ಬರಲ್ಲ ಅಲ್ವಾ ರೀ?
ಇಟ್ಕೊಳ್ಳಿ. ಕುಡಿ ಕುಡಿ.
ಈಗ ನಮ್ಮ ಅದಕ್ಕೆ ಓಪನ್ ಮಾಡ್ತಾರೆ, ಅವ್ರು ಕುಡಿತಾರೆ ಅದಕ್ಕೆ.
ಹಿಂಗಂದು.
ಹ್ಞೂ, ಮಾಲಾಶ್ರೀ ಆಯ್ತವ್ರಿ. ಓ, ಒಂದ್ ಬಾಟ್ಲಿಗೆ ಎಷ್ಟು ಜನ. ಓ, ನಮ್ಮ ಅಣ್ಣನ ಕತೆನ. ಎಲ್ಲ ಫೇಲ್ ಆದ್ರಿ, ಬರ್ರಿ.
ಚಾಕುನೇ ವಿನ್ನರು.
ಹ್ಞೂ.
ಸೊ ಇವಾಗ ಬಾಗ್ಲು ಹಾಕ್ಕೊಂಡು ಬಂದು ಈಚೆ ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ಅರ್ಧ ಗಂಟೆ ಆದರೂ ಕೂತ್ಕೋಬೇಕು. ಅವರು ಬಂದು ಊಟ ಮಾಡ್ಕೊಂಡು ಹೋಗಬೇಕಲ್ವ, ಯಾರು ಹಿರೀಕರು ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಹಾಗಾಗಿ ಎಲ್ಲರೂ ಕಾಯ್ತಾ ಕೂತಿದ್ದೀವಿ. ಆ್ಯಕ್ಚುಲಿ ನನ್ನ ಮಗ ಓಡೋಗ್ತಾ ಇದ್ದ, ಅಷ್ಟರಲ್ಲಿ ಹಿಡ್ಕೊಂಡು ಗೇಟ್ ಬೀಗ ಹಾಕಿದ್ದೀವಿ, ಲಾಕ್ ಹಾಕಿದ್ದೀವಿ ಆ ಕಡೆ.
ನೀವು ಎದ್ದೇಳಲೇ ಇಲ್ಲ, ಎದ್ದೇಳಿ ಎದ್ದೇಳಿ ಅಂದ್ರೆ.
ಹ್ಞೂ, ನಮ್ಮನ್ನು ತೆಗೆದು ನೋಡಿ ಅವಳು. ಮತ್ತೆ ಅರ್ಧ ಗಂಟೆ ಮೇಲೆ ಆಯ್ತು, ಆ ಹುಡುಗರು ಏನಾದ್ರು.
ಹಾ, ನಮ್ಮನೆ ಅವತ್ತು ನಿಮ್ಮನೇಲಿ ಅರ್ಧ ಗಂಟೆ ಮೇಲೆ ಆಗಿತ್ತು.
ಅದು ರಾತ್ರಿ ಬೇರೆ.
ಅಲ್ಲ, ಹೇಳಿಲ್ವಾ?
ಏನೋ ಶ್ಲೋಕ ಹೇಳ್ತೈತೆ ಪಪ್ಪ.
ನಿಮ್ಮಪ್ಪ ಅದೇ ಎಂಥದೋ ಹೇಳ್ತಾರೆ, ಕುರಿ ಮೇಯ್ಸಕ್ ಹೋಗಿರೋರು, ಆಡ್ ಮೇಯ್ಸಕ್ ಹೋಗಿರೋರು ಅಂತ.
ನಾವು ಇದನ್ನು ನೀರು ಹಚ್ಚಿಲ್ಲಪ್ಪ.
ನಮ್ಮ ಕಡೆ ಇಲ್ಲ.
ನೀವು ಮಾಡಲ್ಲ, ಇವ್ರು ಮಾಡ್ತಾರೆ.
ಯಾರ ಮನೆ ಕಡೆ.
ಸೊ ಇವಾಗ ಎಲ್ಲನೂ ಆಯಿತು. ಮೇಲೂ ತೊಗೊಂಡೋಗಿ ನಮ್ಮ ಮನೆಯವ್ರು ಇಟ್ಟು ಬಂದರು. ಇವಾಗ ಊಟಕ್ಕೆ ಕೊಟ್ಟಿದ್ದೀನಿ ನಮ್ಮ ಅಣ್ಣ ಅತ್ತಿಗೆಗೆ ಇಬ್ರಿಗೂ. ಇನ್ನು ನಮ್ಮ ಫ್ರೆಂಡ್ಗೆಲ್ಲ ಹೇಳಿದ್ವಿ, ಅವ್ರು ಯಾರೂ ಇನ್ನೂ ಬಂದಿರಲಿಲ್ಲ. ಅವರೆಲ್ಲ ನಮ್ಮ ಸಂಜೆ ಬರ್ತೀನಿ ಅಂದರು. ಸರಿ, ನಾವೆಲ್ಲ ಹಸ್ಕೊಂಡಿದ್ವಲ್ಲ ಪಾಪ, ಇವರು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ದು, ಊಟ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ಇವ್ರಿಗೆ ಊಟಕ್ಕೆ ಕೊಟ್ಟಿದ್ದೀನಿ. ನನ್ನ ಮಗಳು ಏನು ಎಡೆಗಿಕ್ಕಿದೆ ಅದನ್ನು ಎತ್ಕೊಂಡು ಅವಳು ಊಟ ಮಾಡ್ತಾಯಿದ್ದಾಳೆ.
ಎರಡು ಬೇಡ.
ಸೊ ಸುಮಾರು ವೆರೈಟಿ ಮಾಡಿದ್ವಿ, ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ತಾ ಇದ್ದಾರೆ. ಈಗ ನನ್ನ ಮಗಳು ಏನೇನು ಹಾಕ್ಕೊಂಡು ತಿನ್ನಲಿ ಅಂತ ಎಡೆ ಪ್ರಸಾದ ತಿಂತಾ ಇದ್ದಾಳೆ. ಎಡೆ ಪ್ರಸಾದ ನಮ್ಮ ಮನೆಯವ್ರು ಅಷ್ಟು ಜನನೂ ತಿನ್ಕೊಳ್ತೀವಿ ನಾವು ಅಲ್ಲೆಲ್ಲ ಎತ್ಕೊಂಡು.
ನಿಮ್ದು 4:20.
ಹ್ಞೂ.
ಸೊ ನೋಡಿ ಗೈಸ್, ಎಲ್ಲ ಆಲ್ಮೋಸ್ಟ್ ಖಾಲಿ ಆಗ್ತೈತೆ. ನನ್ನ ಲೆಗ್ ಪೀಸ್ ಖಾಲಿ ಆಗೋಯ್ತು, ಅದಕ್ಕೆ ಇದಿಸ್ಕೊಂಡಿದ್ದೀನಿ.
ಲೆಗ್ ಪೀಸ್ ಖಾಲಿ ಆಯಿತು, ಇವಳ್ದು ಊಟ ಆಯಿತು. ನಮ್ಮ ಅಣ್ಣ ಅದಕ್ಕೆದು ಆಲ್ಮೋಸ್ಟ್ ಊಟ ಕಂಪ್ಲೀಟ್ ಆಯ್ತಾ ಇದೆ.
ನಂದಂತೂ ಮುಗೀತು.
ನಮ್ಮ ಅಣ್ಣ ಇನ್ನೂ ಎಲ್ಲ ಹುಡುಕ ಕೂತವ್ರೆ. ಸೊ ಇವ್ರದ್ದೆಲ್ಲ ಆದಮೇಲೆ ನಾನು ಎಡೆಗೆ ಇಕ್ಕಿರೋದು ಅಲ್ಲೇ ಎತ್ಕೊಂಡು ಊಟ ಮಾಡ್ಕೊಳ್ಳೋದು.
ಎತ್ಕೊಂಡು ತಿನ್ಕೊಳ್ಳೋ ನೋಡಿ, ಹೋಗೋ ನಂಗೆ
Best for last.
Best for last. ನಮ್ಮ ಅಣ್ಣ ಲೆಗ್ ಪೀಸ್ ತಿಂತವ್ರಂತೆ ಲಾಸ್ಟಲ್ಲಿ. Leg piece, leg piece.
ಅವ್ರು ಓದ್ತಾವಂತೆ.
ಅವ್ರು ಓದ್ತಾವ್ರೆ ಬೀಡ ಕಟ್ಸ್ಕೊಬರಕ್ಕೆ. ಹ್ಞೂ, ಸುಣ್ಣ ಜಾಸ್ತಿ ಹಾಕಿಸ್ಬಿಡಿ, ಹಾಕ್ಬಿಡ್ತಾರೆ.
ಏ ಸುನಾರ ಅದು ಕಟ್ಟ.
ಕಟ್ಟನ ಬಿಟ್ಟನ
ಕಟ್ಟ.
ಏನಂಗಂದ್ರೆ ಕಟ್ಟ ಅಂದ್ರೆ
ಕಟ್ಟ ಅದು ಕಟ್ಟ ಕಟ್ಟ
ಕಟ್ಟ ಬೆಟ್ಟ ಅಂತ.
ಏನಾಗುತ್ತೆ?
ಕಟ್ಟ ಕಟ್ಟ.
ಬಾಯಿಗೆ ಸುಟ್ಟೋಗ್ಬಿಟ್ಟದು, ನೋಡ್ಕೊಂಡು ಹಾಕೋನ್.
ಅಯ್ಯೋ, ನಾನು ಸಲ ಅಲ್ಲಿ
ನಮ್ಮಪ್ಪ ಬೀಡ ತಂದು ಕೊಟ್ಟಿದ್ದಾರೆ, ತಿಂತಾರೆ. ಜ್ಯೂಸ್ ಕುಡ್ದಿದ್ದಾರೆ.
ಬಿಡ. ಇದು ಏನದು, ಬಿಂದು ಜೀರಾ ಆಯ್ತು. ಇವಾಗ ಬೀಡ.
ಇವಾಗ ಆಲ್ಬಮ್ ನೋಡ್ತವ್ರು ಅವರು.
ಆಲ್ಬಾಮ್ ಬೀಡ ತಿಂತ ಆಲ್ಬಾಮ್ ನೋಡೋದು ನೋಡಿ, ಎಂತ ವೈಭೋಗ ನಮಗೆ.
28 ಜೂನ್ ಅದು.
ಓ ಸೂಪರ್ ಬೀಡ. ಎಂತ ಬೀಡ ಇದು ಗೊತ್ತಿಲ್ಲ ನನಗೆ, ತುಂಬ ಚೆನ್ನಾಗೈತೆ.
ಸಿಲ್ವರ್ ಡಸ್ಟ್ ಹಾಕಿದ್ದಾರೆ,
ಇದು ದೊಡ್ಡದು ನಾನು ತಿಂತೀನಿ, ಚಿಕ್ಕದು ನಮ್ಮ ಮನೆಯವ್ರು ತಿಂತೀನಿ.
ದೊಡ್ಡದು ಸಿಗ್ತದೆ.
ಇಟ್ಕೊಳ್ರಿ, ವಿಡಿಯೋ ಮಾಡ್ತಾ ಇದ್ದೀನಿ.
ಪಾಪ ಹೊಸ ಮದ್ವೆ ಆಗಾರೆ.
ಅಲ್ಲ, 20 ವರ್ಷ ಆದ್ಮೇಲೆ ಈಗ
ಈಗ
ಸಿಲ್ವರ್ ಡಸ್ಟ್ ಹಾಕಿದ್ದಾರೆ.
ಇದು ಫ್ರೆಂಡ್ ನೋಡಿ.
ಸಖತ್ತಾಗೈತೆ.
ನೋಡಿ.
ಬಾಯಿ ಇಟ್ಟ ತಕ್ಷಣ ಕರಗ್ತೈತೆ, ಸಖತ್ತಾಗೈತೆ.
ತುಂಬಾ ಇಷ್ಟ, ಮಿರ್ಚಿ ಆಗಿದೆ ಮಿರ್ಚಿ.
ಸೂಪರ್ ಎಮ್ಮಿ ಚಿನ್ನು.
ನೋಡಿ, ನಮ್ಮ ಆಂಟಿ ಬಂದವ್ರು ಇವಾಗ.
1 ಗಂಟೆಗೆ ಬನ್ನಿ ಅಂದ್ರೆ 8 ಗಂಟೆಗೆ ಬಂದವ್ರೆ ಊಟಕ್ಕೆ.
ಆಂಟಿ ಕಣ್ಣಿಗೆ ಬೀಳ್ತೈತೆ.
ಅಲ್ವಾನೇ ಪ್ರಾಪ್ತಿ, ಏನೇ ಮಾಡ್ತಿದ್ರ ಅಮ್ಮ ಮನೇಲಿ ಇಷ್ಟೊತ್ತವರೆಗೂ ಮೇಕಪ್ ಮಾಡ್ತಿದ್ರೇನೆ?
ಏಳು ಪ್ರಾಣಿ ಏಳು ಪ್ರಾಪ್ತಿ, ಇಬ್ರು ಒಂದೇ ತರ ರೆಡಿಯಾಗಿ ಬರ್ತಾರೆ ಯಾವಾಗ್ಲೂ.
ದೇವಸ್ಥಾನಕ್ಕೂ ಹೋಗಿ ಬಂದ್ವಿ ಈಗ.
ಅವರಿಬ್ರು ಟ್ವಿನ್ನಿಂಗು.
ಅಂಕಲ್ ಬಂದಿದ್ದಾರೆ ಅಲ್ಲಿ.
ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ಇಲ್ಲಿ ಸರಿ.
ಎಲ್ಲರೂ ಒಂದೇ ಸತಿ ಕಿಚನಲ್ಲಿ ಸೇರ್ಕೊಬಿಟ್ಟಿರ್ತೀನಿ. ಯಾವ ಒಂದು ಫೋಟೋ ತಗೊಳ್ಳೋಣ.
ಸುಮತಿ ಅವರು ಎರಡು ಪೆಗ್ ಹಾಕ್ತವ್ರೆ ಅಂತ ಹೇಳ್ರಿ. ಅಲ್ವಾ ಸುಮತಿ?
ನೀನು ವಾಯ್ಸ್ ಓವರ್ ಪಟ್ಕೊಳವ.
Voice over.
ಇವ್ರ ಝೂಮ್ ಮಾಡ್ತಾ ಇದ್ದಾರೆ. ಝೂಮ್ ಇಲ್ಲ, ಜ್ಯೂಸ್ ಹಿಡಿತಾ ತೆಗಿತಾ ಇದ್ದೀನಿ.
ಊಟ ಕೊಟ್ಟು ಜ್ಯೂಸ್ ಕೊಟ್ಟಿದ್ದೀವಿ ಅಂತ.
ಹ್ಞೂ.
ಎಲ್ಲ ಜ್ಯೂಸ್ ಕುಡ್ಬಿಟ್ಟು ಊಟ ಮಾಡಿದ್ರೆ ಇವ್ರು ಊಟ
ಊಟ ಮಾಡಿದ್ಮೇಲೆ ಜ್ಯೂಸ್ ಕುಡಿತಾರಂತ.
ಬಾಯ್.
ಬಾಯ್.
ಬಾಯ್ ಮಂಜು.
ಬಾಯ್ನಪ್ಪ.
Bye guys.
Bye bye bye.
So finally ನಮ್ಮ ಮನೇಲಿ ಈ ಥರ ದಸರಾ ಹಬ್ಬ ಆಚರಿಸಿದ್ವಿ ನಾವು. ಈ ದಸರಾ ಹಬ್ಬದಲ್ಲಿ ಗಾಡಿ ಪೂಜೆ ಮಾಡೋಕ್ಕೋಗಲ್ಲ. ಸೊ ದೀಪಾವಳಿಗೆ ಮಾಡ್ಕೋತೀವಿ. ಈ ಬ್ಯುಸಿ ಇದ್ರಲ್ಲಿ ನಮಗೆ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನಮ್ಮತ್ತಿಗೆ ಇವಾಗ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಸಾಂಬಾರು ಎತ್ಕೊಂಡು ಹೊರಟಿದ್ದಾರೆ. ಸೊ ಈ vlog ಇಲ್ಲಿಗೆ ಎಂಡ್ ಮಾಡೋಣ. ಈ vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ರೆಗ್ಯುಲರಾಗಿ vlog ಮಾಡೋಕ್ಕಾಗ್ತಾ ಇಲ್ಲ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡೋಣ. Good night, bye bye.
Bye.
Bye bye.